ಯಶಸ್ವಿ ಶಸ್ತ್ರಚಿಕಿತ್ಸೆಯ ಮೂಲಕ ಸಾವನ್ನು ಗೆದ್ದು ಬಂದ ಪಲಕ್ ಧಾರಿ ರಾಯ್ ಅವರಿಗೆ ಗೌರವ ಸನ್ಮಾನ. ಧಾರವಾಡದ ಎಸ್ಡಿಎಂ ನಾರಾಯಣ ಹೃದಯಾಲಯದಲ್ಲಿ ಯಶಸ್ವಿ ಶಸ್ತ್ರಚಿಕಿತ್ಸೆಯ ಮೂಲಕ ಸಾವನ್ನು ಗೆದ್ದು ಬಂದ ಪಲಕ್ ಧಾರಿ ರಾಯ್ ಅವರಿಗೆ ನಗರದ ಶ್ರೀ ಗಜಾನನ ರೋಡ್ ಲೈನ್ಸ್ ಇದರ ಆಡಳಿತ ಪಾಲುದಾರರು ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ದಾಂಡೇಲಿಯ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರೀ ಗಜಾನನ ರೋಡ್ ಲೈನ್ಸ್ ಕಾರ್ಯಾಲಯದಲ್ಲಿ ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಎಪ್ಪತ್ತೈದು ವರ್ಷ ವಯಸ್ಸಿನ ಪಲಕ್ ಧಾರಿ ರಾಯ್ ಅವರು ಉತ್ತರ ಪ್ರದೇಶದ ಗಾಜಿಪುರ ಜಿಲ್ಲೆಯ ಮೊಹಮ್ಮದಾಬಾದ್ ತಾಲೂಕಿನ ನಿವಾಸಿಯಾಗಿದ್ದು, ನಿವೃತ್ತ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿದ್ದಾರೆ. ನಗರದ ಸಾರಿಗೆ ಉದ್ಯಮಿ ಹಾಗೂ ಶ್ರೀ ಗಜಾನನ ರೋಡ್ ಲೈನ್ಸ್ ಇದರ ಆಡಳಿತ ಪಾಲುದಾರರಾದ ಅಶುತೋಷ್ ಕುಮಾರ್ ರಾಯ್ ಅವರ ತಂದೆಯವರಾಗಿದ್ದಾರೆ. ಅತ್ಯುತ್ತಮ ವಾಗ್ಮಿ ಹಾಗೂ ಅರ್ಥಶಾಸ್ತ್ರ ಮತ್ತು ಹಿಂದಿ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದ ಪಲಕ್ ಧಾರಿ ರಾಯ್ ಅವರು ಗಾಜಿಪುರದ ಬಿರಾಪುರದಲ್ಲಿರುವ ಇಂಟರ್ ಕಾಲೇಜಿನಲ್ಲಿ ಸರಿಸುಮಾರು ಮೂವತ್ನಾಲ್ಕು ವರ್ಷಗಳ ಕಾಲ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದವರು. ಇವರಿಗೆ ಮೊನ್ನೆ ಮೊನ್ನೆ ಎದೆನೋವು ಕಾಣಿಸಿಕೊಂಡು ತೀವ್ರ ಅನಾರೋಗ್ಯಗೊಂಡಿದ್ದ ಸಂದರ್ಭದಲ್ಲಿ ತಕ್ಷಣವೇ ದಾಂಡೇಲಿಯಿಂದ ಉತ್ತರ ಪ್ರದೇಶಕ್ಕೆ ಧಾವಿಸಿದ ಅಶುತೋಷ್ ಕುಮಾರ್ ರಾಯ್ ಅವರು ಉತ್ತರ ಪ್ರದೇಶದಿಂದ ವಿಮಾನದ ಮೂಲಕ ಗೋವಾಕ್ಕೆ ಕರೆದುಕೊಂಡು ಬಂದು, ಗೋವಾದಿಂದ ದಾಂಡೇಲಿಗೆ ಬಂದು, ದಾಂಡೇಲಿಯಲ್ಲಿ ಖ್ಯಾತ ವೈದ್ಯರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರ ಸಲಹೆಯಂತೆ ಹಾಗೂ ಅವರು ನೀಡಿದ ಪತ್ರದ ಪ್ರಕಾರ ಧಾರವಾಡದ ಎಸ್ ಡಿ ಎಂ ನಾರಾಯಣ ಆಸ್ಪತ್ರೆಗೆ ಭೇಟಿ ನೀಡಿ, ಅಲ್ಲಿಯ ವೈದ್ಯರ ಸೂಚನೆಯ ಮೇರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಯಿತು. ಅಲ್ಲಿ ಅವರಿಗೆ ಹೃದಯ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಯಿತು. ಶಸ್ತ್ರಚಿಕಿತ್ಸೆಯನ್ನು ಮಾಡಿದ ಬಳಿಕ ಒಂದು ವಾರಗಳವರೆಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದು, ಆ ನಂತರ ಅಲ್ಲಿಂದ ಗುಣಮುಖರಾಗಿ ಫಲಕ್ ದಾರಿ ರಾಯ್ ಅವರು ಬಂದಿದ್ದಾರೆ. ಮಾನವೀಯ ಅಂತಃಕರಣದ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಹಾಗೂ ಪರೋಪಕಾರಿ ಗುಣಸಂಪನ್ನರಾದ ಫಲಕ್ದಾರಿ ರಾಯ್ ಅವರು ಸಾವನ್ನು ಗೆದ್ದು ಗುಣಮುಖರಾದ ಹಿನ್ನೆಲೆಯಲ್ಲಿ ಶ್ರೀ ಗಜಾನನ ರೋಡ್ ಲೈನ್ಸ್ ಇದರ ಆಡಳಿತ ಪಾಲುದಾರರು ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರೀ ಗಜಾನನ ರೋಡ್ ಲೈನ್ಸ್ ಕಾರ್ಯಾಲಯದಲ್ಲಿ ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಲಕ್ ಧಾರಿ ರಾಯ್ ಅವರ ಪುತ್ರ ಉದ್ಯಮಿ ಅಶುತೋಷ್ ಕುಮಾರ್ ರಾಯ್ ಅವರು, ನಾನು ಬದುಕುವುದರ ಜೊತೆಗೆ ಸಂಕಷ್ಟದಲ್ಲಿರುವವರ ಕಣ್ಣೀರನ್ನು ಒರೆಸುವ ಮಾನವೀಯ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಳ್ಳಬೇಕೆಂದು ತಂದೆಯವರು ಪದೇ ಪದೇ ನಮಗೆ ಮಾರ್ಗದರ್ಶನವನ್ನು ನೀಡಿ ನಮ್ಮನ್ನು ಬೆಳೆಸಿದ್ದಾರೆ.
ಶ್ರೀ ದಾಂಡೇಲಪ್ಪ ದೇವರ ಅನುಗ್ರಹ, ತಂದೆ ತಾಯಿಯವರ ಆಶೀರ್ವಾದ ಹಾಗೂ ದಾಂಡೇಲಿಯ ಜನತೆ ನೀಡಿದ ಪ್ರೀತಿ ಪ್ರೋತ್ಸಾಹವೇ ನಮ್ಮ ಈ ಬೆಳವಣಿಗೆಗೆ ಮಹತ್ವದ ಸ್ಫೂರ್ತಿಯಾಗಿದೆ ಎಂದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ಪಲಕ್ ಧಾರಿ ರಾಯ್ ಅವರು, ಈ ಸನ್ಮಾನ ನಿಮ್ಮೆಲ್ಲರ ಪ್ರೀತಿಯನ್ನು ಕಟ್ಟಿಕೊಟ್ಟಿರುವ ಜೊತೆಯಲ್ಲಿ ನನ್ನ ಆಯುಷ್ಯವನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳಲು ಅನುಕೂಲವಾಗಿದೆ ಎಂದರು. ಹಣದಿಂದ ಎಲ್ಲವನ್ನು ಪಡೆಯಲು ಸಾಧ್ಯವಿಲ್ಲ, ಆದರೆ ಪ್ರೀತಿ ವಾತ್ಸಲ್ಯದಿಂದ ಎಲ್ಲವನ್ನು ಪಡೆಯಲು ಸಾಧ್ಯ ಎಂದರು. ನನ್ನ ಮಗ ಅಶುತೋಷನ ಬೆಳವಣಿಗೆಗೆ ಸಹಕರಿಸುತ್ತಿರುವ ದಾಂಡೇಲಿಗರಿಗೆ ಅನಂತ ವಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಗಜಾನನ ರೋಡ್ ಲೈನ್ಸ್ ಇದರ ಆಡಳಿತ ಪಾಲುದಾರರಾದ ಪ್ರಕಾಶ್ ವಾಜ್ವೆ, ಸಿಬ್ಬಂದಿಗಳಾದ ಇಂದರ್ ಸಿಂಗ್, ನಾರಾಯಣ್ ಅಷ್ಟೇಕರ್, ಅಗಸ್ಟಿನ್ ಡಿಕೋಸ್ಟಾ, ಅಂಜನ್ ರಜಪೂತ್, ಮಡಿವಾಳೇಶ್ವರ ಹಾಗೂ ಸಿಬ್ಬಂದಿಗಳು ಮತ್ತು ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಾದ ದಿನೇಶ್ ಹಳದೂಕರ್, ಶ್ರೀನಾಥ್ ಪಾಸಲ್ಕರ್, ಮಲ್ಲಿಕ್ ಬಾಳೆಕುಂದ್ರಿ, ರಫೀಕ್ ನೂರ್ಜಿ ನಾಯ್ಕ್, ಮಹೇಶ್, ಪ್ರಮೋದ್ ಕರಿಟ್, ರಿಯಾಜ್ ಅಹಮ್ಮದ್, ಮೂಲ್ಚಂದ್ ಶರ್ಮಾ ಮೊದಲಾದವರು ಉಪಸ್ಥಿತರಿದ್ದರು.
नमस्ते। मैं इस अ, कर्नाटक की पावन धर, धरती को नमस्कार करता हूँ, प्रणाम करता हूँ। डांडेलियापा के आशीर्वाद से मेरे पिताजी को यूपी के अंदर हार्ट अटैक हो गया था। मैं उनको गोवा लेके आया फ्लाइट से और यहाँ से मोहन पाटिल जी, डॉक्टर मोहन पाटिल जी से संपर्क करके वहाँ नारायणा हॉस्पिटल में गया, एस डी एम में अच्छा ट्रीटमेंट करके हमारे पिताजी को अच्छा अ, वहाँ पे सर्जरी करके वो लोग भेजे, स्वस्थ हो गए। और मैं व- वापस एक बार जो है कर्नाटक की धरती को नमन करता हूँ, क्योंकि मैं पैदा तो यूपी में हुआ, लेकिन पूरा यहीं पे हमारा कर्म क्षेत्र रहा और यहाँ रोजी रो, रोजी रोटी सब मिला। यहाँ बहुत अच्छे लोग हैं, भाईचारे के हिसाब से रहते हैं और हम लोग को बहुत सम्मान मिला यहाँ पे। मैं एक बार और डांडेलियापा को प्रणाम करता हूँ कि उनके कृपा से मेरा पिताजी ठीक होकर आज यूपी जा रहे हैं। नमस्कार।